Kannada ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ನಿಮ್ಮ ಮೊದಲನೆಯ ಒಗಟು: ಯಾರಿಗೆ ನೆರಳಿದ್ದರೂ ಅವನಿಗೆ ಮಾತ್ರ ನೆರಳಿಲ್ಲ. ಯಾರಿಗೆ ನೆರಳಿದ್ದರೂ ಅವನಿಗೆ ಮಾತ್ರ ನೆರಳಿಲ್ಲ. ಸೂರ್ಯ. ಎರಡನೆಯ ಒಗಟು: ರಾಜಘಟ್ಟದ ಕೇರಿ ಮೇಲೆ ಬೀಜವಿಲ್ಲದ ಮರ ಹುಟ್ಟಿ ರಾಜರಿಗೆಲ್ಲ ಬೇಕಾದ ವಸ್ತು. ಉಪ್ಪು. ಮೂರನೆಯ ಒಗಟು: ಸಣ್ಣ ಮನೆಯಲ್ಲಿ ಸುಪ್ಪತ್ತಿಗೆ ಹಾಸಿದೆ. ಸಣ್ಣ ಮನೆಯಲ್ಲಿ ಸುಪ್ಪತ್ತಿಗೆ ಹಾಸಿದೆ. ನಾಲಿಗೆ. ನಾಲ್ಕನೆಯ ಒಗಟು: ಸತ್ತ ಆಡು ಎದ್ದು ಕೂಗಿತು. ಸತ್ತ ಆಡು ಎದ್ದು ಕೂಗಿತು. ತಮಟೆ. ಐದನೇ ಒಗಟು: ಸಾಲು ಗಿಡ ಶಬ್ದ ಇಲ್ಲದೆ ಬೀಳುತ್ತದೆ. ಸಾಲು ಗಿಡ ಶಬ್ದ ಇಲ್ಲದೆ ಬೀಳುತ್ತದೆ. ಕಣ್ಣುರೆಪ್ಪೆ. ಆರನೆಯ ಒಗಟು: ಹೋಗುವಾಗ ಒಂದಿರುತ್ತದೆ, ಬರುವಾಗ ಎರಡಾಗುತ್ತದೆ, ಏನದು? ತೆಂಗಿನಕಾಯಿ. ಏಳನೇ ಒಗಟು: ಏಳು ಸುತ್ತಿನ ಬೇಲಿ, ಸಾಸಿವೆ ಗಾತ್ರ ಬಿದ್ದರೂ ತೋಟವೇ ಹಾಳು. ಉತ್ತರ: ಕಣ್ಣು. ಎಂಟನೆಯ ಒಗಟು: ತೆಗೆಯೋಕ್ಕಾಗುತ್ತೆ, ಹಾಕಕ್ಕಾಗಲ್ಲ. ತೆಗೆಯೋಕ್ಕಾಗುತ್ತೆ, ಹಾಕಕ್ಕಾಗಲ್ಲ.
ಹಲ್ಲು. ಒಂಬತ್ತನೆಯ ಒಗಟು. ಕರಿಹೊಲದ ಮಧ್ಯೆ ಬಿಳಿ ದಾರಿ. ಕರಿಹೊಲದ ಮಧ್ಯೆ ಬಿಳಿ ದಾರಿ. ಬೈತಲೆ. ಹತ್ತನೆಯ ಒಗಟು. ಒಂದು ಗಡಿಗೆ ಒಂಬತ್ತು ರಂಧ್ರ. ಒಂದು ಗಡಿಗೆ ಒಂಬತ್ತು ರಂಧ್ರ. ದೇಹ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.